ವೀಕ್ಷಕರೇ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ತೈದರ I C C champions ಟ್ರೋಫಿಯ ಸೆಮಿಫೈನಲ್ ಒಂದರಲ್ಲಿ ಭಾರತ ಹಾಗೂ ಆಸ್ಟ್ರೇಲಿಯಾ ತಂಡವು ನಾಳೆ ಎದುರಾಗಲಿವೆ. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯಕ್ಕಿಂತ ಮುಂಚಿತವಾಗಿ ಇದೀಗ ಆಸ್ಟ್ರೇಲಿಯಾ ತಂಡದ ಪ್ರಮುಖ ಆಟಗಾರನಾಗಿದ್ದ Pat Cummins ಅವರು ಭಾರತ ತಂಡಕ್ಕೆ ಅಹಂಕಾರದ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಮಾತನಾಡಿದ Pat Cummins ಅವರು ನಮ್ಮ ತಂಡವನ್ನು ನಿಮಗೆ ತಾಕತ್ತು ಇದ್ದರೆ ಸೋಲಿಸಿ ತೋರಿಸಿ ಎಂದು ಅಹಂಕಾರದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗೆ ಮಾತನ್ನು ಮುಂದುವರಿಸಿದ Pat Cummins ಅವರು ಕೆಲವೊಂದಿಷ್ಟು ಸ್ಫೋಟಕ ಹೇಳಿಕೆಗಳನ್ನು ಬಿಚ್ಚಿಟ್ಟಿದ್ದಾರೆ. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನಾಳೆ ಸೆಮಿಫೈನಲ್ ಒಂದರಲ್ಲಿ ಯಾವ ತಂಡವು ಗೆದ್ದು ಬೀಗುತ್ತದೆ ಎಂದು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಅಪ್ಪಟ ವಿರಾಟ್ ಕೊಹ್ಲಿ ಅವರ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು, ನೀವು ಮಾಡುವ ಪ್ರತಿಯೊಂದು ಲೈಕ್ಸ್ ಹಾಗೂ ಕಾಮೆಂಟ್ಸ್ಗಳಿಂದ ನಮ್ಮ ಭಾರತ ತಂಡಕ್ಕೆ ನಾಳೆ ಸೆಮಿಫೈನಲ್ನಲ್ಲಿ ಮೋಟಿವೇಶನ್ ಸಿಗಬಲ್ಲದು. ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಚಾಂಪಿಯನ್ಸ್ ಟ್ರೋಫಿಯ ಸೆಮಿಫೈನಲ್ ಒಂದರಲ್ಲಿ ನಾಳೆ ಭಾರತ ಹಾಗೂ ಆಸ್ಟ್ರೇಲಿಯಾ ತಂಡವು ದುಬೈನ ಕ್ರೀಡಾಂಗಣದಲ್ಲಿ ಎದುರಾಗಲಿವೆ. ಇನ್ನು ವೀಕ್ಷಕರೇ, ಭಾರತ ತಂಡಕ್ಕೆ ಈ ಒಂದು ಪಂದ್ಯವು ಸೀಡಿನ ಸಮರವಾಗಿದೆ. ಹೌದು, ವರ್ಲ್ಡ್ ಕಪ್ನ ಬಳಿಕ ಇದೀಗ ಆಸ್ಟ್ರೇಲಿಯಾ ತಂಡವು I C C champions ಟ್ರೋಫಿಯಲ್ಲಿ ಮತ್ತೆ ಎದುರಾಗುತ್ತಿದೆ. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯವು Rohit Sharma ಅವರ ಬಳಗಕ್ಕೆ ಮಹತ್ವದ ಪಂದ್ಯವಾಗಿದೆ. ಹೌದು, team India ತಂಡವು ಇದೀಗ ಒಳ್ಳೆಯ ಫಾರ್ಮ್ನಲ್ಲೂ ಕೂಡ ಕಂಡು ಬಂದಿದ್ದು, ನಾಳೆ ಆಸ್ಟ್ರೇಲಿಯಾ ತಂಡವನ್ನು ಸೋಲಿಸಿ ಭಾರತ ತಂಡವು ಫೈನಲ್ ತಲುಪುವ ಹಂತದಲ್ಲಿದ್ದರೆ, ಇತ್ತ ವೀಕ್ಷಕರೇ, ಆಸ್ಟ್ರೇಲಿಯಾ ತಂಡದ ಪ್ರಮುಖ ಆಟಗಾರನಾಗಿದ್ದ Pat Cummins ಅವರು team India ತಂಡದ ಬಗ್ಗೆ ಅಹಂಕಾರದ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ವೀಕ್ಷಕರೇ, Pat Cummins ಅವರು team India ತಂಡದ ಬಗ್ಗೆ ಹೇಳಿದ್ದು, ಈ ಭಾರತ ತಂಡವು ಸೆಮಿಫೈನಲ್ ತಲುಪಿರುವುದೇ ನನಗೆ ಅಚ್ಚರಿ ಉಂಟಾಗಿದೆ. ಹೌದು, ಈ ಭಾರತ ತಂಡವು ನಮ್ಮ ತಂಡವನ್ನು ಸೋಲಿಸುವುದು ಅಸಾಧ್ಯದ ಮಾತು ಮತ್ತು ನಾವೇನಾದರೂ ಎ ಗುಂಪಿನಲ್ಲಿದ್ದರೆ ಭಾರತ ತಂಡವನ್ನು ಇಷ್ಟೊತ್ತಿಗೆ ಹೊರಹಾಕುತ್ತಿದ್ದೆವು. ಹೌದು, ಇದೀಗ ಇವರು ಸೆಮಿಫೈನಲ್ ತಲುಪಿದ್ದೇ ನನಗೆ ಮತ್ತಷ್ಟು ಅಚ್ಚರಿ ಉಂಟಾಗುತ್ತಿದೆ. ಇವರನ್ನು ನಾವು ಸೆಮಿಫೈನಲ್ನಲ್ಲಿ ಈಸಿಯಾಗಿ ಸೋಲಿಸಬಲ್ಲೆವು. ಹೌದು, ನಮ್ಮ ತಂಡವು ಇದೀಗ ಬಲಿಷ್ಠವಾಗಿ ಕಾಣುತ್ತಿದೆ ಮತ್ತು ಈ ಒಂದು ತಂಡವನ್ನು ಸೋಲಿಸಿ ಹೊರಹಾಕುತ್ತೇವೆ. ಹೌದು, ಇವರಿಂದ ನಮ್ಮ ತಂಡವನ್ನು ಸೋಲಿಸುವುದು ಅಸಾಧ್ಯದ ಮಾತು. ಹೌದು, ನಮ್ಮ ಆಸ್ಟ್ರೇಲಿಯಾ ತಂಡದ ಪರವಾಗಿ ಟ್ರಾವಿಸ್ ಹೆಡ್ ಹಾಗೂ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಭಾರತ ತಂಡವನ್ನು ಸೋಲಿಸಬಲ್ಲರು ಮತ್ತು ಈ ಇಬ್ಬರು ಆಟಗಾರರು ನಾಳೆ ಬ್ಯಾಟಿಂಗ್ ಆಡಿದರೆ team India ತಂಡವು ಧ್ವಂಸವಾಗಲಿದೆ. ನೋಡೋಣ, ನಾಳೆಯ ಪಂದ್ಯದಲ್ಲಿ ಇವರನ್ನು ನೂರು ಪರ್ಸೆಂಟ್ ಆಗಿ ಸೋಲಿಸುತ್ತೇವೆ ಮತ್ತು ನಮ್ಮ ತಂಡವು I C C ಎರಡು ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯನ್ನು ಗೆದ್ದು ಬೀಗುತ್ತದೆ. ಹೌದು, ಪ್ರಮುಖ ಪ್ಲೇಯರ್ಸ್ಗಳು ಇದೀಗ ಹೊರಬಿದ್ದಿರಬಹುದು, ಆದರೆ ನೋಡಿ, ಕೆಲವೊಂದಿಷ್ಟು ಪ್ಲೇಯರ್ಗಳು ಇಲ್ಲದೆ ಆಸ್ಟ್ರೇಲಿಯಾ ತಂಡವು ಸೆಮಿಫೈನಲ್ ತಲುಪಿದೆ ಮತ್ತು ಇದು ಒಂದು ಬೆಸ್ಟ್ ನಂಬರ್ ಒನ್ ಟೀಮ್ ಆಗಿದೆ ಮತ್ತು ಈ ಒಂದು ತಂಡವನ್ನು ಭಾರತ ತಂಡಕ್ಕೆ ಸೋಲಿಸಲು ಆಗುವುದಿಲ್ಲವೆಂದು ಅಹಂಕಾರದ ಹೇಳಿಕೆಗಳನ್ನು Pat Cummins ಅವರು ಕೊಟ್ಟರು. ವೀಕ್ಷಕರ, ಈ ಹೇಳಿಕೆಗಳ ಬಗ್ಗೆ ನಿಮ್ಮ ತಕ್ಕ ಉತ್ತರವನ್ನು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಮತ್ತು ನಾವು ಕೊಟ್ಟಂಥ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹಾಗೆ ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching.